ಹಾಲು ಕೆಟ್ರು ಹಾಲು ಕೆಡಂಗಿಲ್ಲ ಹಾಲು ಕೆಟ್ರು ಹಾಲು ಕೆಡಂಗಿಲ್ಲ ಅಂತಾರ ಕೈಯಾಗ ಅಧಿಕಾರ ಸಿಕ್ಕ ಪಟ್ಟಿರಿ ನೀವು ಅದನ್ನ ಬದಲಿ ಮಾಡೋದು ಅಷ್ಟು ಸುಲಭ ಅಲ್ಲ ಬಹಳ ಕಠಿಣ ಐತಿ ಅವ್ರಾಗಲೇ ವಾಲ್ಯ ಅಂತ ಬಿಟ್ರ ಇನ್ನೊಬ್ಬರಿಗೆ ಅಧಿಕಾರ ಹೊಕ್ಕೇ ನದಿ ಒಳಗ ಈಗ ಬಂದು ಈಗ ಬರುವಂತ ಕೋಪ ಬೇಕ ಅಧಿಕಾರ ಬದಲಾವಣೆ ಆಗ್ಬೇಕಂದ್ರ ಅಂದಾಗ ಮಾತ್ರ ಅಧಿಕಾರ ಬದಲಾವಣೆ ಆಕೈತೆ ಇಲ್ಲ ಅಂದ್ರೆ ಇಲ್ಲ ಮದ್ದೆಲ್ಲದ ವ್ಯಾಧಿ ಮದ್ದೆಲ್ಲದ ವ್ಯಾಧಿ ಬರ್ತೈತಿ ಅದು ಗಾಳಿ ಮುಖಾಂತರ ಹರಡ್ತೈತಿ ಸಾಕಷ್ಟು ಸಾವು ನೋವುಗಳ ಅದು ಭೂಮಿ ಮ್ಯಾಗ ಐದು ವರ್ಷ ಇರ್ತೈತಿ ಎಚ್ಚರಿಕೆಯಿಂದ ಇರ್ರಿ ಸಾಮಾನ್ಯರಿಗೆ ರೋಗ ಅಷ್ಟ ಅಲ್ಲ ಆಳುವಂತ ದೊರೆಗಳಿಗೂ ಕೂಡ ಭಯಂಕರ ರೋಗಗಳು ಕಾಡ್ತಾವ ಗಾಡಿ ತಗೊಂಡು ಹೋಗೋರ ನಂದಿ ತಾಯಿ ಅಂದ್ರ ಬಿಟ್ಟು ಬಡ್ರಿ ದೇವರ ಆಜ್ಞೆ